ನಮಸ್ತೆ. ಸ್ವರಮಾತಾ ಲಯಪಿತಃ. ಸಂಗೀತ ಮೂಲಾಧಾರ ಸ್ವರಮಾತಾ ಲಯಪಿತ ಜೂನಿಯರ್-ಸೀನಿಯರ್ ಭಾಗ. ಲೇಖಕರು ಶ್ರೀ ವಿಠ್ಠಲಸಾ ಕಬಾಡಿ, ಖ್ಯಾತ ಹಾರ್ಮೋನಿಯಂ ವಾದಕರು, ಹಿಂದೂಸ್ತಾನದಲ್ಲಿ ದೊಡ್ಡ ಗವಾಯಿಗಳಿಗೆ ಸಾಥ್ ಮಾಡಿದ್ದಾರೆ. ಓಂ ಶ್ರೀ ವಿಘ್ನೇಶ್ವರಾಯ ನಮಃ. ಸಂಗೀತ ಮೂಲಾಧಾರ ಸ್ವರೋಮಾತಾ ಲಯಪಿತಾ. ಗಡಿಯಾರ ಟೈಮ್ ಪ್ರಕಾರ ಸ್ವರ ಮತ್ತು ಲಯ ಸ್ವಯಂ ಸಾಧನ. ಉದಾಹರಣೆ, ಗಡಿಯಾರದ ಸೆಕೆಂಡ್ ಕಾಟಾ ಅನುಸಾರವಾಗಿ 60 ಸೆಕೆಂಡಿನ ಪ್ರಮಾಣದಂತೆ ಪ್ರತಿಯೊಂದು ರಾಗಗಳ ಆರೋಹ ಅವರೋಹ ಸ್ವರೂಪವು ಗಡಿಯಾರದ ಚಿತ್ರದ ಮುಖಾಂತರ ಪ್ರಯೋಗದಿಂದ 4 ಸೆಕೆಂಡಿನ ಪ್ರಮಾಣದಂತೆ ರಾಗಗಳ ಆರೋಹ ಅವರೋಹ ಮತ್ತು ಲಯದ ಗತಿ ಪ್ರಮಾಣ ಸಮೇತ ಪ್ರತ್ಯಕ್ಷ ಗಡಿಯಾರ ಚಿತ್ರದ ಮುಖಾಂತರ ತೋರಿಸಿದ್ದಾಗಿದೆ. ಮೊದಲನೆಯ ಭಾಗದಲ್ಲಿ 10 ರಾಗಗಳ ಹೆಸರುಗಳು ಮತ್ತು 4 ತಾಳಗಳು. ಈ ರಾಗಗಳು ಗವರ್ನಮೆಂಟ್ ಜೂನಿಯರ್ ಪರೀಕ್ಷೆಗೆ ಅನುಗುಣವಾಗಿ ತಯಾರಿಸಲಾಗಿದೆ. 10 ರಾಗಗಳ ವಿಷಯಗಳು, ರಾಗಗಳ ಆರೋಹ, ಆರೋಹ ರಾಗಗಳ ಜಾತಿ ಮತ್ತು ವಾದಿ ಸಂವಾದಿ ಮತ್ತು ಪೂರ್ವಾಂಗ ಉತ್ತರಾಂಗ ಭಾಗಗಳು ಮತ್ತು ಲಯದ ಗತಿ ಪ್ರಮಾಣ ಗಡಿಯಾರ ಚಿತ್ರದಲ್ಲಿ ತೋರಿಸಿದ್ದಾಗಿದೆ. ಮತ್ತು ಪ್ರತ್ಯಕ್ಷವಾಗಿ ತಮ್ಮಲ್ಲಿದ್ದ ಸೆಕೆಂಡ್ ಕಾಟಾ ಗಡಿಯಾರದ ಮುಖಾಂತರ ಸಾಧನೆ ಮಾಡಲು ಅನುಕೂಲವಾಗುವುದು. ಹಿರಿಯ ಗಾಯನ ಕಲಾಪ್ರವೀಣರು ಟೈಮ್ ಪ್ರಕಾರದಂತೆ ಪ್ರತಿ ರಾಗಗಳ ಸ್ವರರೂಪಗಳು ವಿಳಂಬಿತವಾಗಿ ಅರ್ಥಾತ್ ದೀರ್ಘ ಪ್ರಮಾಣದಂತೆ ತಮ್ಮ ಶಾಸ್ತ್ರೀಯ ಸಂಗೀತದ ಕಾರ್ಯಕ್ರಮಗಳು ಆಲ್ ಇಂಡಿಯಾ ರೇಡಿಯೋದಲ್ಲಿ ಮತ್ತು ದೊಡ್ಡ ದೊಡ್ಡ ಸಂಗೀತ ಸಭೆಗಳಲ್ಲಿ ಇದೇ ಪ್ರಕಾರವಾಗಿ ಲಯಬದ್ಧವಾಗಿ ಸ್ವರಗಳ ಇಂಪು ಧ್ವನಿಯಿಂದ ಸಂಗೀತ ಕಲಾಪ್ರಿಯರಿಗೆ ಸಂತೋಷ ಉಂಟು ಮಾಡುವರು. ಮತ್ತು ಹಾರ್ಮೋನಿಯಂ ವಾದ್ಯ ನುಡಿಸುವ ಹಿರಿಯ ಸಂಗೀತ ಕಲಾವಂತರು ಇದೇ ಪ್ರಮಾಣದಂತೆ ತಮ್ಮದೇ ಆದ ಸ್ವಂತ ಕಲೆಯನ್ನು ಹಾರ್ಮೋನಿ ವಾದ್ಯದಲ್ಲಿ ನುಡಿಸಿ ಕಲಾಪ್ರೇಮಿಗಳ ಮನಸ್ಸನ್ನು ಸಂತೋಷಗೊಳಿಸುವರು.
ಕಾರಣ, ಹಾರ್ಮೋನಿ ನುಡಿಸುವವರಿಗೆ ಗಡಿಯಾರ ಚಿತ್ರದ ಪ್ರಕಾರ ರಾಗಗಳು ತಿಳಿದುಕೊಂಡು ರಾಗಗಳಲ್ಲಿ ಆಯಾ ರಾಗಗಳಿಗೆ ಹತ್ತುವ ಸ್ವರಗಳು ಕೋಮಲ ಮತ್ತು ಶುದ್ಧ ಸ್ವರ ತಿಳಿದುಕೊಂಡು ಸಾಧನ ಮಾಡಲಿ ಎಂದು ಹಾರ್ಮೋನಿಯ ಬಿಳೆ ನಾಲ್ಕನೇ ಸ್ವರಪಟ್ಟಿಯಿಂದ ಕೋಮಲ ಸ್ವರದ ಹಾರ್ಮೋನಿಯಂ ಸ್ವರಪಟ್ಟಿಯ ಬ್ಲ್ಯಾಕ್ ಮತ್ತು ಶುದ್ಧ ಸ್ವರಗಳ ಹಾರ್ಮೋನಿಯ ಸ್ವರಪಟ್ಟಿಯ ಬ್ಲ್ಯಾಕ್ ರಾಗಗಳ ಚಿತ್ರದ ಮೇಲೆ ಹಾರ್ಮೋನಿಯ ಬಿಳೆ ನಾಲ್ಕನೇ ಸ್ವರಪಟ್ಟಿಗಳಲ್ಲಿ ಈ 10 ರಾಗಗಳ ಅಭ್ಯಾಸ ಮಾಡಲು ಅನುಕೂಲವಾಗಲಿ ಎಂದು ನನ್ನ ಅನುಮತಿ ಮತ್ತು ನನಗೆ ಆದ ಸ್ವರ ಮತ್ತು ಲಯದ ಪರೀಕ್ಷೆಯ ಅನುಭೋಗವು ತಮ್ಮ ಮುಂದೆ ಇಡಲು ಬಯಸಿದ್ದೇನೆ. 1940ರಲ್ಲಿ ಹುಬ್ಬಳ್ಳಿಯಲ್ಲಿ ಶ್ರೀ ಪಂಡಿತ ವಿಠಲರಾವ್ ಗೋರೆಗಾಂವ್ಕರ್ ರವರ ಪ್ರಸಿದ್ಧ ಹಾರ್ಮೋನಿ ವಾದಕರು. ಅವರು ಒಂದು ಗ್ರಾಮಾಫೋನ್ ಮತ್ತು ಹಾರ್ಮೋನಿ ವ್ಯಾಪಾರದ ಅಂಗಡಿಯನ್ನು ಇಟ್ಟಿದ್ದರು. ನಾನು ಒಬ್ಬ ಶ್ರೀಮಂತ ಸಂಗೀತ ಪ್ರೇಮಿಯವರಿಗೆ ಹಾರ್ಮೋನಿ ಕೊಡಿಸಲು ಹುಬ್ಬಳ್ಳಿಗೆ ಹೋದಾಗ್ಗೆ ಶ್ರೀ ವಿಠಲರಾವ್ ಗೋರೆಗಾಂವ್ಕರ್ ರವರು ನನಗೆ ಹೇಳಿದ್ದು ಏನೆಂದರೆ, ನನ್ನಲ್ಲಿ ಇದ್ದ ಒಂದು ಲಗ್ಗೆ ಹಾರ್ಮೋನಿಯ ಮೇಲೆ ಈ ಗಡಿಯಾರದ ಪೆಂಡಲಾಮ್ ಟೈಮ್ ಪ್ರಕಾರ ಒಂದು ಹಾಡನ್ನು ಬಾರಿಸಲು ಹೇಳಿ ಆ ಪೆಂಡಾಲವನ್ನು ತಂದು ನನ್ನ ಮುಂದೆ ಇಟ್ಟರು. ಇದು ಪರೀಕ್ಷೆ ಟೈಮ್ ಎಂದು ತಿಳಿದು ನಾನು ಕಲಾದೇವಿಯನ್ನು ಪ್ರಾರ್ಥಿಸಿ ಒಂದು ಹಾಡನ್ನು ಎಡದಿಂದ ಬಲಕ್ಕೆ ಟಿಕ್ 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 ಈ ಶಬ್ದದ ಪ್ರಕಾರವಾಗಿ ಬಾರಿಸಿ ತೋರಿಸಿದೆ. ಶ್ರೀ ಗೋರೆಗಾಂವ್ಕರ್ ರವರು ಶಬಾಸ್ ಗಿರಿ ಇಂದ ನನಗೆ ಆಶೀರ್ವಾದ ಮಾಡಿ ಒಂದು ಒಳ್ಳೆ ಹಾರ್ಮೋನಿಯನ್ನು ಕೊಟ್ಟು ಕಳಿಸಿದರು. ಅದೇ ಆಧಾರದಿಂದ ನಾನು ಯೋಚಿಸಿ ಗಡಿಯಾರ ಸೆಕೆಂಡ್ ಕಾಟಾದ ಪ್ರಮಾಣದಂತೆ ಈಗಿನ ವಿದ್ಯಾರ್ಥಿ ವಿದ್ಯಾರ್ಥಿನಿಯರು ಸಾಧನವನ್ನು ಪ್ರತ್ಯಕ್ಷ ಗುರುಮುಖದಿಂದ ತಿಳಿದುಕೊಳ್ಳಲಿ ಎಂದು ಈ ಚಿಕ್ಕ ಹೊತ್ತಿಗೆಯನ್ನು ಬರೆದದ್ದಾಗಿದೆ. ಈ ಹೊತ್ತಿಗೆಯನ್ನು ಪರೀಕ್ಷೆ ಮಾಡಿದವರು ಹಿರಿಯ ಸಂಗೀತ ಪ್ರವೀಣರು ಶ್ರೀ ಡಾಕ್ಟರ್ ಮಲ್ಲಿಕಾರ್ಜುನ ಮನಸೂರ, ಶ್ರೀ ರಾಜೀವ ಪುರಂಧರೆ, ಸಂಗೀತ ಅಲಂಕಾರ ಭೂಷಿತರು ಶ್ರೀ ಪಂಡಿತ ಬಸವರಾಜ ರಾಜಗುರುರವರು, ಶ್ರೀಯುತ ತಬಲಾವಾದಕ DS Garuda Bengaluru, Shri Rudramuniswamy Hiremath, NS Kalburgi harmoni ಮಾಸ್ತರ ಗದಗ, ಪ್ರೊಫೆಸರ್ ಶ್ರೀ ಶಶಿಧರ ಸ್ವಾಮಿಗಳು ವಸ್ತ್ರದ ಮತ್ತು ನನ್ನ ಪುತ್ರ TV Kabadi violin artist Akashvani Dharwad. ಇವರು ಸಹಕಾರ ನೀಡಿದ್ದಕ್ಕೆ ಅನಂತ ಆಶೀರ್ವಾದ. ಇವರು ಈ ಹೊತ್ತಿಗೆ ಓದಿ ಪರೀಕ್ಷಿಸಿ ತಮ್ಮ ಅಭಿಪ್ರಾಯಗಳನ್ನು ಬರೆದು ಕಳಿಸಿದ್ದಾರೆ.
ಸೋನುಬಾಯಿ ದೊಡ್ಮನಿ ಇವರು ತಮ್ಮ ಅಭಿಪ್ರಾಯ ಕಳಿಸಿದ್ದಾರೆ. ಇವರೆಲ್ಲರಿಗೂ ನಾನು ಚಿರಋಣಿ ಆಗಿದ್ದೇನೆ. ಮತ್ತು ಈ ಹೊತ್ತಿಗೆಯು ಅಚ್ಚುಕಟ್ಟಾಗಿ ಮುದ್ರಿಸಿ ಈ ಬಡ ಕಲಾವಂತನಿಗೆ ಪ್ರೋತ್ಸಾಹ ನೀಡಿ ಮುದ್ರಿಸಿದ ಶ್ರೀ ಪಿ.ಸಿ. ಶಾಬಾದಿಮಠ ಸ್ವಾಮಿಗಳವರಿಗೆ ನನ್ನ ಅನಂತ ವಂದನೆಗಳನ್ನು ಅರ್ಪಿಸುವೆ. ವಿ.ಆರ್. ಕಬಾಡಿ, ಸಂಗೀತ ವಿಶಾರದ, ಗದಗ. ತಾರೀಕು 1-4-1981. ಪರಿವಿಡಿ. ಮೊದಲನೆಯದಾಗಿ ಜೂನಿಯರ ಪರೀಕ್ಷೆಯ ರಾಗಗಳು. ಮೊದಲನೆಯದು ರಾಗ ಭೂಪ, ಎರಡನೆಯದು ರಾಗ ಕಮಾಜ್, ಮೂರನೆಯದು ರಾಗ ದೇಸ್, ನಾಲ್ಕನೆಯದು ರಾಗ ಕಾಫಿ, ಐದನೆಯದು ರಾಗ ಭಾಗೇಶ್ರೀ, ಆರನೆಯದು ರಾಗ ಭೀಮ್ ಪಲಾಸ್, ಏಳನೆಯದು ರಾಗ ಸಾರಂಗ, ಎಂಟನೆಯದು ರಾಗ ದುರ್ಗಾ, ಒಂಬತ್ತನೆಯದು ರಾಗ ಭೈರವಿ, ಹತ್ತನೆಯದು ರಾಗ ಜೀವನಪುರಿ. ಒಂದು ಧ್ರುಪದ, ಒಂದು ತರಾನ, ಒಂದು ಭಜನ. ನಮಸ್ತೆ, ಧನ್ಯವಾದಗಳು.